ಕನಿಷ್ಠ ವೇತನ ಹೆಚ್ಚಳಕ್ಕೆ ಆಗ್ರಹಿಸಿ ದಾಂಡೇಲಿಯ ಕಾರ್ಮಿಕ ನಿರೀಕ್ಷಕರ ಕಾರ್ಯಾಲಯದ ಮುಂಭಾಗದಲ್ಲಿ dandeli ಕಾರ್ಮಿಕರ ಸಂಘದಿಂದ ಉಪವಾಸ ಸತ್ಯಾಗ್ರಹ. ಸ್ಥಳಕ್ಕೆ ಕಾರ್ಮಿಕ ಅಧಿಕಾರಿಗಳ ಭೇಟಿ. ಪಲ್ಪ್ ಮತ್ತು ಪೇಪರ್ ಉದ್ದಿಮೆಗಳಲ್ಲಿ ಕನಿಷ್ಠ ವೇತನ ಹೆಚ್ಚಳವಾಗದೇ ಇರುವುದರಿಂದ ಕಾರ್ಮಿಕರಿಗೆ ತೀವ್ರ ಅನ್ಯಾಯವಾಗುತ್ತಿದೆ. ಪಲ್ಪ್ ಮತ್ತು ಪೇಪರ್ ಉದ್ದಿಮೆಗಳಲ್ಲಿ ಕಾರ್ಯನಿರ್ವಹಿಸುವ ಕಾರ್ಮಿಕರ ಕನಿಷ್ಠ ವೇತನವನ್ನು ಹೆಚ್ಚಳ ಮಾಡಲೇಬೇಕೆಂದು ಆಗ್ರಹಿಸಿ dandeli ಕಾರ್ಮಿಕರ ಸಂಘದಿಂದ ನಗರದ ಕಾರ್ಮಿಕ ನಿರೀಕ್ಷಕರ ಕಾರ್ಯಾಲಯದ ಮುಂಭಾಗದಲ್ಲಿ ಇಂದು ಮಂಗಳವಾರ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಗಿದೆ. ಕಾರ್ಮಿಕರ ಕನಿಷ್ಠ ವೇತನ ಹೆಚ್ಚಳಕ್ಕಾಗಿ ಹಮ್ಮಿಕೊಂಡಿರುವ ಉಪವಾಸ ಸತ್ಯಾಗ್ರಹದಲ್ಲಿ dandeli ಕಾರ್ಮಿಕರ ಸಂಘದ ಪದಾಧಿಕಾರಿಗಳು, ಸದಸ್ಯರು ಹಾಗೂ ಕಾರ್ಮಿಕರು ಭಾಗವಹಿಸಿ ಬೇಡಿಕೆ ಈಡೇರಿಕೆಗಾಗಿ ಆಗ್ರಹಿಸಿದ್ದಾರೆ. ಪ್ರತಿಭಟನಾ ಸ್ಥಳಕ್ಕೆ ಇಂದು ಮಂಗಳವಾರ ಮಧ್ಯಾಹ್ನ 3:45 ಸುಮಾರಿಗೆ ಯಲ್ಲಾಪುರ ಕಾರ್ಮಿಕ ಉಪವಿಭಾಗದ ಕಾರ್ಮಿಕ ಅಧಿಕಾರಿ ಮತ್ತು ಕಾರ್ಮಿಕ ನಿರೀಕ್ಷಕರಾದ ಲಕ್ಷ್ಮೀಬಾಯಿ ಲಾಯದಗುಂಡಿ ಅವರು ಭೇಟಿ ನೀಡಿ ಉಪವಾಸ ಸತ್ಯಾಗ್ರಹ ನಿರತರ ಜೊತೆ ಮಾತುಕತೆಯನ್ನು ನಡೆಸಿದ್ದಾರೆ. ಈ ಸಂದರ್ಭದಲ್ಲಿ dandeli ಕಾರ್ಮಿಕರ ಸಂಘದ ಪ್ರಧಾನ ಕಾರ್ಯದರ್ಶಿ ರಾಜೇಸಾಬ್ ಕೇಸ್ನೂರ್, ಸಂಘದ ಕಾರ್ಯಾಧ್ಯಕ್ಷರಾದ ಎಸ್ ಎಸ್ ಪೂಜಾರ್, ಉಪಾಧ್ಯಕ್ಷರಾದ ಶರಣಪ್ಪ ಬಾಗಲಿ, ಸಂಘದ ಪ್ರಮುಖರುಗಳಾದ ಶಿವಪ್ಪ ಹರಿಜನ್, ಸುಭಾಷ್ ಮಿಶಾಳೆ, ಬಾಬು, ಶಿವಪ್ಪ, ಯಲ್ಲಪ್ಪ ಹಾಗೂ ಸಂಘದ ಸದಸ್ಯರು ಮತ್ತು ಕಾರ್ಮಿಕರು ಉಪಸ್ಥಿತರಿದ್ದರು.
ಕನಿಷ್ಠ ವೇತನ ಹೆಚ್ಚಳ ಆಗಲೇಬೇಕು. ಪಲ್ಪ್ ಮತ್ತು ಪೇಪರ್ ಉದ್ದಿಮೆಗಳಲ್ಲಿ ದುಡಿಯುತ್ತಿರುವಂತಹ ಕಾರ್ಮಿಕರಿಗೆ ಕನಿಷ್ಠ ವೇತನ ಹೆಚ್ಚಳ ಆಗಲೇಬೇಕು. ಪಲ್ಪ್ ಮತ್ತು ಪೇಪರ್ ಉದ್ದಿಮೆಗಳಲ್ಲಿ ದುಡಿಯುತ್ತಿರುವಂತಹ ಕಾರ್ಮಿಕರಿಗೆ ಕನಿಷ್ಠ ವೇತನ ಹೆಚ್ಚಳ ಆಗಲೇಬೇಕು. ಪಲ್ಪ್ ಮತ್ತು ಪೇಪರ್ ಉದ್ದಿಮೆಗಳಲ್ಲಿ ದುಡಿಯುತ್ತಿರುವಂತಹ ಕಾರ್ಮಿಕರಿಗೆ ಕನಿಷ್ಠ ವೇತನ ಹೆಚ್ಚಳ ಆಗಲೇಬೇಕು. ಇನ್ಕ್ಲಾಬ್ ಜಿಂದಾಬಾದ್! ಇನ್ಕ್ಲಾಬ್ ಜಿಂದಾಬಾದ್! ಇನ್ಕ್ಲಾಬ್ ಜಿಂದಾಬಾದ್! ಆವಾಜ್ ದೋ.
ಪಲ್ಪ್ ಮತ್ತು ಪೇಪರ್ ಕಂಪನಿಗಳಲ್ಲಿ ಕೆಲಸ ಮಾಡುವಂತಹ ಕಾರ್ಮಿಕರಿಗೆ ಕಾರ್ಮಿಕರ ಕನಿಷ್ಠ ವೇತನ ಹೆಚ್ಚಳ ಆಗಬೇಕೆನ್ನುವ ದೃಷ್ಟಿಯಲ್ಲಿ ನೀವು ಇವತ್ತು ಉಪವಾಸ ಸತ್ಯಾಗ್ರಹವನ್ನು ಕೈಗೊಂಡಿದ್ದೀರಿ, ಏನು ಹೇಳ್ತೀರಿ?
ಸರ್, ಇದು ನಮ್ಮದು ನ್ಯಾಯಯುತ ಬೇಡಿಕೆ. ನಿಯಮದಂತೆ ಪ್ರತಿ 5 ವರ್ಷಗಳಿಗೊಮ್ಮೆ ಕನಿಷ್ಠ ವೇತನ ರಿವೈಸ್ ಆಗಬೇಕು, ಅಂದರೆ ಹೆಚ್ಚಳ ಆಗಬೇಕು. ಅದಕ್ಕೆ ಹಲವಾರು ಆಯಾಮಗಳಿದ್ದಾವೆ, ಆ ಪ್ರಕಾರ ಮಾಡಬೇಕು. ಬಟ್ ಇದು ಆಗಿಲ್ಲ. ಆಗಿಲ್ಲ ಅಂಥೇಳಿ ನಾವು ಮಾನ್ಯ ರಾಜ್ಯ ಸರ್ಕಾರಕ್ಕೆ ಇವತ್ತು ಒಂದಿನ ನಾವು ಉಪವಾಸ ಸತ್ಯಾಗ್ರಹ ಮಾಡೋದ್ರ ಮೂಲಕ ಅವರ ಗಮನ ಸೆಳೆದು ಬಡ ಕಾರ್ಮಿಕರಿಗೆ ಅನುಕೂಲವಾಗುವಂತೆ ಕನಿಷ್ಠ ವೇತನ ಹೆಚ್ಚಳ ಮಾಡಿಕೊಡ್ರಿ ಅಂಥೇಳಿ ಅವರಿಗೆ ಆಗ್ರಹಿಸ್ತಾ ಇದ್ದೇವೆ. ನಮಗೆ ನಂಬಿಕೆ ಇದೆ, ಅವರು ನಮ್ಮ ಈ ಕೂಗನ್ನು ಕೇಳಿ ನಮ್ಮ ಈ ನ್ಯಾಯಯುತ ಬೇಡಿಕೆಗೆ ಸಕಾರಾತ್ಮಕವಾಗಿ ಸ್ಪಂದಿಸ್ತಾರೆ ಅಂಥೇಳಿ ನಮಗೆ ನಂಬಿಕೆ ಇದೆ. ಆ ನಿಟ್ಟಿನಲ್ಲಿ ನಾವು ಇವತ್ತು ಈ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೇವೆ.
ಹೇಳಿ.
ಹಮ್ಮಿಕೊಂಡಿದ್ದೇವೆ. ಇದು ನಮ್ಮದು ನ್ಯಾಯಯುತ ಕಾರ್ಯಕ್ರಮ. ಇದಕ್ಕೆ ಬಹಳಷ್ಟು ಜನ ಸ್ಪಂದಿಸಿದ್ದಾರೆ. ಅವರೆಲ್ಲ ಸ್ಪಂದನೆಗೆ ನಾನು ನಮ್ಮ ಸಂಘದ ವತಿಯಿಂದ ನಾವೆಲ್ಲರೂ ಅವರಿಗೆ ವಂದನೆಗಳನ್ನು ಸಲ್ಲಿಸ್ತೇವೆ.
ಪಲ್ಪ್ ಆ್ಯಂಡ್ ಪೇಪರ್ ವಿಭಾಗದಲ್ಲಿ ಕೆಲಸ ಮಾಡುವಂತಹ ಕಾರ್ಮಿಕರಿಗೆ ಅವರ ಕನಿಷ್ಠ ವೇತನ ಹೆಚ್ಚಳ ಆಗಬೇಕು ಅಂತೇಳಿ ಇವತ್ತು ಉಪವಾಸ ಸತ್ಯಾಗ್ರಹವನ್ನು ಕೂತಿದ್ದಾರೆ. ಈ ಸಂದರ್ಭದಲ್ಲಿ ಏನು ಹೇಳ್ತೀರಿ ಮೇಡಮ್?
ಈಗ ಅವರು ಕಾರ್ಮಿಕರು ಕನಿಷ್ಠ ವೇತನ ಹೆಚ್ಚಳ ಮಾಡಲಿಕ್ಕೆ ಮನವಿ ಸಲ್ಲಿಸ್ತಾ ಇದ್ದಾರೆ. ಆ ಮನವಿಯನ್ನು ನಾವು ನಮ್ಮ ಮೇಲಧಿಕಾರಿಗಳಿಗೆ ಕಳಿಸ್ಕೊಡ್ತೇವೆ ಮತ್ತು ಅವರು ಅದಕ್ಕೆ ಕ್ರಮ ತೆಗೆದುಕೊಂಡ ತಕ್ಷಣ ನಾವು ಅದನ್ನು ಜಾರಿ ಮಾಡಲಿಕ್ಕೆ ಆಡಳಿತ ವರ್ಗದವರಿಗೆ ಇದು ಮಾಡ್ತೇವೆ.
Thank you.